ಹೇರಲಾರದ ಗಂಡ, ಮನಸ್ಸಿಗೆ ಬಾರದ ಗಂಡ, ಆದರ ಹೊರಸಿದಾನು.
ಹೇರಲಾರದೆ ಗಂಡ, ಮನಸ್ಸಿಗೆ ಬಾರದೆ ಗಂಡ, ಆದರ ಹೊರಸಿದಾನು.
ಬಾ ನನ್ನ ಬಸವಣ್ಣ, ಬುಧುಳ ಮಯದೋಣ. ಬುದ್ಧಿ ಹೇಳರು ನೀವ, ಜ್ಞಾನ ಹೇಳರು ನೀವ, ಬೀಳುವೆ ನಿಮ್ಮ ಕಾಲ.
ಬುದ್ಧಿ ಹೇಳರು ನೀವ, ಜ್ಞಾನ ಹೇಳರು ನೀವ, ಬೇಡಿಕೊಳ್ಳುವೇನು.
ಆ ಪಾದ ಕೆರಗುವೆ ನಾನ, ಚರಣ ಕೆರಗುವೆ ನಾನ, ಬೇಡಿಕೊಳ್ಳುವೆನು ನಾನ.
ಪಾದ ಕೆರಗುವೆ ನಾನ, ಚರಣ ಕೆರಗುವೆ ನಾನ, ಬೇಡಿಕೊಳ್ಳುವೇನು.
ಏನ್ಪ ಮೈದುನ್ರ, ಉಟ್ಟಂತ ಪೀತಾಂಬರ, ತೊಟ್ಟಂತ ಜರತರ, ವಾಲಿ ಮುಗುಡಿನತ್ತ, ಇವನ್ನೆಲ್ಲ ನಾನು ನಿಮ್ಮ ಕೈಯಲ್ಲಿ ಕೊಡುತ್ತೇನೆ. ಆದರೆ ನಿಮ್ಮ ಅಣ್ಣ ಕಟ್ಟಿರುವಂತ ಈ ಮಂಗಲ ಸೂತ್ರವನ್ನು ನಾನು ಅವರ ಕೈಯಲ್ಲಿ ಕೊಡುತ್ತೇನೆ. ಅವ್ರನ್ನ ಕಳಿಸುವಂತರಾಗ್ರಿ.
ಗಂಗಕ್ಕ, ಇದ್ರ ನಮ್ಮ ಪಾಲ ಐತ್ ನೋಡು.
ಇದ್ರೊಳಗ ನಿಮ್ಮ ಪಾಲೇನು ಇಲ್ಲ.
ಬಿಚ್ಕೊಂಡು.
ಇದ್ರೊಳಗ ನಿಮ್ಮ ಪಾಲೇನು ಇಲ್ಲ. ನಿಮ್ಮ ಅಣ್ಣನ ಕಳಿಸ್ರಿ, ಅವ್ರ ಕೈಯಲ್ಲಿ ಕೊಡ್ತೇನೆ.
ನಾವ್ ರೊಟ್ಟ ಮಾಡುದು, ನೀವ್ರ ಏನ್ ಸರಿ ಗಂಗಕ್ಕ? ಏನೋ ಒಳಗಿದ್ರೆ ಹೊರಗೆ ಬರುವಂತ ನಾನು.
ಬರ್ತಾಗೋ. ಹೊಡಿಬೇಕ.
ಏನ್ರ ತಮ್ಮರ? ಉಟ್ಟಂತ ಪಿತಾಂಬರ, ತೊಟ್ಟಂತ ಜರ್ತರ ಇಸ್ಕೊಂಡ್ ಕೇಸಿನ ಕಿಡಾರಿ ಒದ್ದು ಹೊರಗೆ ಹಾಕಿರಣ.
ಏನ? ನಿನ್ನ ಕೈಯಾಗ ಬಿಚ್ಚಿ ಕೊಡ್ತೀನಲ್ಲ, ನೀನೇ ಬಿಚ್ಕೊಂಡು ಹೋದ್ ಹೊರ ಹಾಕ ಅಂತ.
ಏನ ತಮ್ಮರ, ನಾ ಎಟ್ಟ ಮಾಡ್ದೆ, ನೀವಾರ ಏನ್ ಸರ್ರಿ?
ಅವ್ರ ಸರ್ ನೋಡು.
ಏ ಮಗನಿಗೆ ಇತ್ತ ಕಡೆ ಬರುವಂತ ಕೇಳು.
ಹಾ, ಪ್ರಿಯ ಹೇಳುದ್ರ.
ಏ ಮಗನಿಗೆ ಮತ್ತಾಲ ಅಂತ ಕೇಳು.
ಪ್ರಿಯ, ಚಂದವಾಗಿ ಹೇಳ್ರಿ.
ಏನಪ್ಪ ಹಂಗೆ?
ಹಾ.
ನಾ ಹೇಳಿದ್ರೆ ಗೊತ್ತಾತಿಲ್ಲ.
ಏನಿ ಪ್ರಿಯ?
ಹಾ.
ನೀವು ಹೇಳಿದ ಮಾತು ಗೊತ್ತಾಗಲಿಲ್ಲ, ಚಂದವಾಗಿ ಹೇಳ್ರಿ.
ನಾವು ಉಟ್ಟಂತ ಪಿತಾಂಬರ, ತೊಟ್ಟಂತ ಜರ್ತರ, ಡಾಗಿ ಡೊಗಿನ, ನಾ ಕಟ್ಟಿದ ಮಂಗಲಸೂತ್ರ ಮೊದಲಾಗೆ ಬಿಚ್ಚಿ ಕೊಟ್ಟ ಹೊಂಟಂತ ಹೋಗುವಂತ ಕ್ಯಾಗೋ.
ಹಾ ಹಾ. ಹಾ. ಹಾ ಹಾ. ಏನು ಪ್ರಿಯ?
ಹಾ.
ಪ್ರಿಯ, ಹಾಗಾದ್ರೆ ಹೇಳ್ತೇನೆ ಕೇಳ್ರಿ.
ಏನು ಬರುತ್ತೆ ಬೋಳು?
ಆ ಹಿರಿಯ ನಿನ್ನ ಗುಳದಾಳೋ ನಾನ, ಕಾಂತ ನಿನ್ನ ಗುಳದಾಳೋ ನಾನ, ಹೇಗೆ ಹರಿಯಲು ಪ್ರಿಯನ
ಗೋಗಾಲ ನಾನಾಯ್ ಕಾಂತ ನಿಂದೆ ಗೋಗಾಲ ನಾನ ಹೇಗೆ ಹರಿಯಲು ಪ್ರಿಯಾನ.
ಕಂಡ ಹೆಂಡರ ಜೋಡ, ಗುಂಡ ಗುಳ್ಳದಾಳಿ ಜೋಡ.
ಹೆಂಡರ ಜೋಡ, ಗುಂಡ ಕುಲದಾಳಿ ಜೋಡ.
ಹೆಂಡರ ಜೋಡ, ಗುಂಡ ಗುಳ್ಳದಾಳಿ ಜೋಡ.
ಹೆಂಡರ ಜೋಡ, ಗುಂಡ ಕುಲದಾಳಿ ಜೋಡ.
ಹರಿಯಲು ಪ್ರಿಯನ.
ಗುಳಗಾಲ ನಾನಾಯನ್ ಹೇಗೆ ಹರಿಯಲು ಪ್ರಿಯ ನಾಯನ್
ಹಾಕಿದಂತ ಡಾಗಿನ ವಾಲಿ ಬೂಗಡಿನ
ದಾಗಿನ ಒಲೆ ಭೂಗಡಿನ ತಾಯೇ.
ದಾಗಿನ ವಾಲಿ ಬೂಗಡಿನ
ದಾಗಿನ ಒಲೆ ಭೂಗಡಿನ ತಾಯೇ.
ಕೊಡುವೆನು ಪ್ರಿಯನ.
ಹೇಗೆ ಹರಿಯಲು ಪ್ರಿಯನಾಯನ್.
ಅಂದ ಚಂದಗಳಕೋ ಗಂಧ ಲೇಪವೇ ಸಾಕು, ಸಂಧಿ ಹಿಡಿದ ಹಾರ ವೀರಾದಿಗಳೇ ಕೊರಳೊಳಗೆ.
ನರನ
ಈ ಸೊಗಸಾದ ಶೃಂಗಾರ ಮಾತಿಗೆ ಬಾರದು ಪ್ರಿಯ ಪ್ರಿಯ.
ನರನ.
ಏನು ಪ್ರಿಯ, ಅಂತ ಚಂದಗಳಕೋ ಗಂಧ ಲೇಪವನ್ನೇ ಸಾಕು, ಸಂಧಿ ಹಿಡಿದ ಹಾರು ವಿರಾದಿಗಳಕೋ ಈ ನನ್ನ ಕೊರಳಿಗೆ ಗುಣವಂತ ಎಂದು ನನ್ನ ಕೊರಳಿಗೆ ಮಾಂಗಲ್ಯ ಸೂತ್ರ ಬಂತು. ಅಂದು ತಂದೆ ಅಂದ್ರು ನೀವೇ, ತಾಯಿ ಅಂದರು ನೀವೇ, ಬಂಧು ಎಂದರು ನೀವೇ, ಬಳಗವೆಂದರು ನೀವೇ. ನೀವು ಇಷ್ಟೊಂದು ನಾನು ಇಷ್ಟೊಂದು ಪರಿಪರಿ ಎಂದು ಬೇಡಿಕೊಂಡರು ನೀವು ಮಾಂಗಲ್ಯ ಸೂತ್ರ ಬೇಕೆಂದು ಹಠ ಹಿಡಿದರೆ ಪ್ರಿಯ, ಇದು ಒಂದೇ ಒಂದು ಸಲ ಈ ಮಾಂಗಲ್ಯ ಸೂತ್ರನು ಬಿಟ್ಟು ಬಿಡುವಂತರಾಗರೆ.
ಇಷ್ಟೆಲ್ಲ ನೀ ನನ್ನ ಮೇಲೆ ಪ್ರೀತಿ ಇದ್ರ ನೀ ಇಂಥ ಕೆಟ್ಟ ಕೆಲಸ ಮಾಡ್ತಿರ್ಕಿಲ್ಲ. ಸಣ್ಣ ಮಂಗಲಸೂತ್ರ ಬಿಚ್ಚಿ ಕೊಟ್ಟ ಹೊಟ್ಟೆ ತಿರುಗುವಂತ ಕೇಳು.
ಓಹೋ, ಆಗ್ಲಿ ಪ್ರಿಯ, ಹಾಗಾದ್ರೆ ತೆಗೆದುಕೊಳ್ಳಿ ನಿಮ್ಮ ಮಾಂಗಲ್ಯ ಸೂತ್ರವನ್ನು.
ಏ ಬಣ್ಣ ಹಂಗೆ ಹುಲ್ಲಿದ್ದಲ್ಲಿ ಮೇ, ನೀರಿದ್ದಲ್ಲಿ ಕುಡಿ, ಹೊಂಟದ್ದು ಹೋಗುವಂತ ಕಾಗು.
ಓಯ್ಯ ಅಮ್ಮಯ್ಯ, ಧರ್ಮಾನ ತಾಯಿ ತಂದೆ
ಕಾಸಂದು
ನೀಡ ಶಿವನೇ.
ಅಯ್ಯ ಅಮ್ಮಯ್ಯ, ಧರ್ಮಾನೆ ಕಾಯೋ ತಂದೆ, ಕಾಸಂದು ನೀಡ ಶಿವನೇ, ಕಾಸಂದು ನೀಡ ಶಿವನೇ.
ಓಯ್ಯ ಅಮ್ಮಯ್ಯ, ಧರ್ಮಾನೆ ಕಾಯೋ ತಂದೆ, ಕಾಸೊಂದು ನೀಡ ಶಿವನೇ, ಕಾಸೊಂದು ನೀಡ ಶಿವನೇ.
ಓವಯ್ಯ ಅಮ್ಮಯ್ಯ, ಧರ್ಮಾನೆ ಕಾಯೋ ತಂದೆ, ಕಾಸಂದು ನೀಡ ಶಿವನೇ, ಕಾಸಂದು ನೀಡ ಶಿವನೇ. ನರನ ನಾ ಕಳ್ಳನಾಗಲಾರೆ, ಸುಳ್ಳಂದು ಹೇಳಲಾರೆ. ನಾ ಕಳ್ಳನಾಗಲಾರೆ, ಸುಳ್ಳಂದು ಹೇಳಲಾರೆ.
ಕೈವಡಿ ಕೇಳಿದರೆ ಕಾಸಿಲ್ಲ ಎನ್ನುವರೇ, ಕಾಸಿಲ್ಲ ಎನ್ನುವರೇ. ಕೊಡುವಾಟ ಬಾಳಲೆ, ಕೈ ತುಂಬ ನೀಡರೆ.
ಆದರೆ ಗತಿ ಇಲ್ಲ ದೇವರೇ. ಓವಯ್ಯ ಅಮ್ಮಯ್ಯ, ಧರ್ಮಾನೆ ಕಾಯು ತಂದೆ, ಕಾಸಂದು ನೀಡ ಶಿವನೇ, ಕಾಸಂದು ನೀಡ ಶಿವನೇ.
ನಾರಾಯಣ, ಈ ನಮ್ಮ ನಾಡಿನಲ್ಲಿ, ಸಿಂಗ್ಳಾಪುರ ಗ್ರಾಮದಲ್ಲಿ,
ಈ ನಮ್ಮ ನಾಡಿನಲ್ಲಿ, ಸಿಂಗ್ಳಾಪುರ ಗ್ರಾಮದಲ್ಲಿ,
ಈ ನಮ್ಮ ನಾಡಿನಲ್ಲಿ, ಸಿಂಗ್ಳಾಪುರ ಗ್ರಾಮದಲ್ಲಿ,
ಈ ನಮ್ಮ ನಾಡಿನಲ್ಲಿ, ಸಿಂಗ್ಳಾಪುರ ಗ್ರಾಮದಲ್ಲಿ
ಬಂಗಾರ ಬೆಳ್ಳಿ ಓಲೆ ಬೇಕೆಂದು ಕೇಳಲೆ, ಬೇಕೆಂದು ಕೇಳಲೆ.
ಕೊಡುವಾಟ ಬಾಳಲೆ, ಕೈಯ ತುಂಬ ನೀಡಲೆ, ಆಸೆ ನೂರಾಗಲೇ,
ಸುಖವಾಗಿ ಬಾಳಲೆ.
ಓವಯ್ಯ ಅಮ್ಮಯ್ಯ, ಧರ್ಮಾನೆ ತಾಯು ತಂದೆ, ಆ ಚಂದು ನೀಡ ಶಿವನೇ, ಆ ಚಂದು ನೀಡ ಶಿವನೇ,
ಆ ಸೊಂದು
ನೀಡ ಶಿವನೇ, ಆ ಚಂದು ನೀಡ ಶಿವನೇ.
ಕೂತಂತ ಅಕ್ಕ ತಂಗಿಯರೇ, ಕೂತಂತ ತಾಯಿ ತಂದೆಯರೇ ಹಾಗೂ ಈ ಊರಿನ ಗುರು ಹಿರಿಯರೇ, ನಾನು ಮದುವೆ ಗಂಡನ ಮೇಲೆ ಪಾಪದ ಕೆಲಸವನ್ನು ಮಾಡಿನಂತ ಹೇಳಿ ನನ್ನನ್ನಾದ್ರೂ ಹೊರಗೆ ಹಾಕಿದ್ರು. ಆದ ಕಾರಣ ಇಂಥ ಕೆಲಸವನ್ನು ನೀವು ಯಾರು ಮಾಡಬಾರ್ದಂತ ಹೇಳಿ ನಿಮ್ಮಲ್ಲಿ ಕೈ ಮುಗಿದು ಬೇಡಿಕೊಳ್ಳುತ್ತೇನೆ.
ಕೈ ಬಂದಾರಿ.